ಸಿಗಂದೂರು ಸಂಪರ್ಕ ಸೇತುವೆ ಜೂನ್ ತಿಂಗಳಲ್ಲಿ ಪ್ರಧಾನಿಯಿಂದ ಉದ್ಘಾಟನೆ ಸಂಭವ, ಸಂಸದ BY Raghavendra ಆಶಯ. Hosanagara ತಾಲೂಕಿನ ಮಹತ್ವಾಕಾಂಕ್ಷೆಯ ಸಿಗಂದೂರು ಸಂಪರ್ಕ ಸೇತುವೆ ಜೂನ್ ತಿಂಗಳಲ್ಲಿ ಪ್ರಧಾನಿ ಮೋದಿ ಅವರು ಹಾಗೂ ಕೇಂದ್ರ ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿರವರು ಉದ್ಘಾಟಿಸುವ ಸಂಭವತೆ ಇದೆ. ಸಂಸದ BY ರಾಘವೇಂದ್ರರವರು ಇಂದು ಶಿವಮೊಗ್ಗ ಜಿಲ್ಲೆ Hosanagara ಪ್ರವಾಸಿ ಮಂದಿರದಲ್ಲಿ ಸಂಸದ BY Raghavendra ನಡೆಸಿದ ಪತ್ರಿಕಾಗೋಷ್ಠಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ತಿಳಿಸಿದರು. Bureau report, Udupi S Sadananda, Hosanagara.
Kanaka TV Kannada ಸುದ್ದಿ, ನಿಮ್ಮದು ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
ಸೇತುವೆ ಆಗಸ್ಟ್ ಎಂಡ್ವರೆಗೂ ಕೂಡ ಕಾಂಟ್ರಾಕ್ಟ್ರಿಗೆ ಅವಕಾಶ ಕೊಟ್ಟಿದ್ದಾರೆ. ಆದರೆ ಕೆಲಸ ಈಗ ಆಲ್ರೆಡಿ ಒಂದು ಹಂತಕ್ಕೆ ಬಂದಿರೋದ್ರಿಂದ ಅದನ್ನು ಬೇಗ ಈ ಮಳೆಗಾಲಕ್ಕೆ ಉದ್ಘಾಟನೆ ಮಾಡಿಕೊಡೋಣ ಅಂತೇಳಿ ಒಂದು ಪ್ರಯತ್ನ ಕೇಂದ್ರದಿಂದ ನಡೀತಾ ಇದೆ. ಒಂದು ಐತಿಹಾಸಿಕವಾದಂಥ ಸೇತುವೆ ಆಗಿರೋದ್ರಿಂದ ಮತ್ತು ಆ ಜಾಗದ ಮಹತ್ವ ಇರೋದ್ರಿಂದ ಮತ್ತು ವಿಶೇಷವಾಗಿ ಸಂತ್ರಸ್ತರಿಗೆ ಒಂದು ಶಕ್ತಿ ತುಂಬುವಂಥ ಒಂದು ಯೋಜನೆ ಆಗಿರೋದ್ರಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ಇದಕ್ಕೆ ಬರಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಆ ದಿಕ್ಕಲ್ಲೂ ಕೂಡ ಪ್ರಯತ್ನಗಳು ನಡೀತಾ ಇದೆ. ಹಾಗಾಗಿ ಈ ಒಂದು ಸೀಸನಲ್ಲೇ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಏನು ಬೇಕು ಆ ದಿಕ್ಕಲ್ಲಿ ಇವತ್ತು ಕೇಂದ್ರ, ಅಲ್ಲಿ ಆಡಳಿತ, ಅಲ್ಲಿ ಅಧಿಕಾರಿಗಳು ಕೂಡ ಒಂದು ರೌಂಡು ಮೊನ್ನೆ ರೀಜನಲ್ ಆಫೀಸರ್ ಬಂದು ಇನ್ಸ್ಪೆಕ್ಷನ್ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಆ ದಿಕ್ಕಲ್ಲಿ ಪ್ರಯತ್ನ ನಡೀತಾ ಇದೆ. ಎರಡನೇದು, ನಮ್ಮ Hosanagaraದಿಂದ ಬೆಕ್ಕೋಡಿ ಸೇತುವೆ ಮುಖಾಂತರ ಏನು ಆಡ್ಗೋಡಿಗೆ ನಾವು ರೀಚ್ ಆಗ್ತೀವಿ, ಆ ಬ್ರಿಡ್ಜ್ ಏನು ಕಟ್ತಿರೋ ಏರಿಯಾ ಏನಿದೆ, ಎರಡು ಬ್ರಿಡ್ಜ್ಗಳು ಬರುತ್ತೆ. ಒಂದು 750 ಮೀಟರ್ಸ್ ಒಂದು ಬ್ರಿಡ್ಜ್ ಬರುತ್ತೆ, ಇನ್ನೊಂದು ಇಲ್ಲಿ ಟೌನಿಗೆ ಹತ್ರ ಅದು 250 ಮೀಟರ್ಸ್ ಇನ್ನು ಹೆಚ್ಚಿಗೆ ಬರುತ್ತೆ, ಗೊತ್ತಿಲ್ಲ ಅದು. ಸೊ ಈ ಥರ ಮೇಜರ್ ಬ್ರಿಡ್ಜಸ್ಸು ಸುಮಾರು 350 ಕ್ರೋರ್ಸ್ ಖರ್ಚು ಮಾಡಿ ಆ ಒಂದು ಆಲ್ಟರ್ನೇಟಿವ್ ಈ ಕರ್ವಿಂಗ್ಸನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ಬೈಪಾಸ್ ಟೈಪ್ ರೀತಿಯಲ್ಲಿ ಆಗ್ತಾ ಇದೆ. ಅಂದರೆ ಕಳೆದ 10 ವರ್ಷದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಿಂದ ಕ್ಲೋಸ್ ಟುಗೆದರ್ ನಮ್ಮ ಮಲೆನಾಡು ಭಾಗಕ್ಕೆ, ಅದು ನಮ್ಮ ಸಾಗರ ಕಳಸವಳ್ಳಿ ಸೇತುವೆ ಇರ್ಬೋದು, ನಮ್ಮ ಶಿವಮೊಗ್ಗದಿಂದ ಬರುವಂಥ Hosanagara ಸಾಗರಕ್ಕೆ ಅಪ್ರೋಚ್ ಆಗುವಂಥ ರಾಷ್ಟ್ರೀಯ ಹೆದ್ದಾರಿ ಇರ್ಬೋದು, ಮತ್ತು ವಿಶೇಷ ನಮ್ಮ Hosanagara ಮುಖಾಂತರ ಹೋಗುವಂಥ ಈಗಿರೋ ರಸ್ತೆಯನ್ನು ರಾಣೆಬೆನ್ನೂರು Byndoor, Ranebennur, Anantapur, Hosanagara, Byndoor, ಇದನ್ನು ನಿಮ್ಮ ಯಡಿಯೂರಪ್ಪನವರು ಅಪ್ಗ್ರೇಡ್ ಮಾಡಿಸಾದ್ಮೇಲೆ ಹಿಂದಿಂದೇನೆ ಅದನ್ನು ವೈಡ್ನಿಂಗ್ ಮಾಡಲಿಕ್ಕೆ ಕೆಲಸಕ್ಕೂ ಕೂಡ 2-3 ಕಂತಲ್ಲಿ ಈಗಾಗಲೇ ಹಣ ಅದಕ್ಕೆ ಬಂದಂಥ ಉದಾಹರಣೆ ನಿಮ್ಗೆ ಗೊತ್ತಿರ್ಬೋದು. ಗೌರವಾನ್ವಿತ ನಮ್ಮ ಅನಂತಕುಮಾರ್ಜಿ ಅವರು ಹಿಂದೆ ಅವರೆಲ್ಲರ ಸಹಕಾರದಿಂದ ಬೆಂಗಳೂರು ಹೊನ್ನಾವರ ರಸ್ತೆಯನ್ನು ರಾಷ್ಟ್ರೀಯ ಹೆದ್ದಾರಿ ಘೋಷಣೆ ಮಾಡಿದ್ರು. 25 ವರ್ಷ ನಂತರ ಈಗ ಅದನ್ನು ವೈಡ್ನಿಂಗ್ ಕೆಲಸ ಆಗ್ತಾ ಇದೆ. ಆದರೆ ಇದು ಹೋದ ವರ್ಷ ಅನೌನ್ಸ್ ಮಾಡಿದ್ರು, ಅಲ್ಲೇ ಮುಂದಿನ ವರ್ಷ ಆಲ್ರೆಡಿ ವೈಡ್ನಿಂಗ್ ಕೆಲಸ ಶುರುವಾಗಿದೆ ಈಗಾಗಲೇ. ಸೊ ಅದನ್ನು ವೈಡ್ನಿಂಗ್ ಮಾಡಿಕೊಟ್ಟು ಮತ್ತೆ ಈ ರಸ್ತೆಯಲ್ಲಿ ಸುಮಾರು 120 ಕರ್ವ್ಸ್ ಇದೆ. ಭಕ್ತರು ಹೋಗ್ಲಿಕ್ಕೆ ಬರ್ಲಿಕ್ಕೆ, ಜನ ಹೋಗ್ಲಿಕ್ಕೆ ಬರ್ಲಿಕ್ಕೆ, ಪ್ರವಾಸಿಗರು ಹೋಗಿ ಬರ್ಲಿಕ್ಕೆ ಇನ್ನೂ ಸ್ವಲ್ಪ ಸೂಟಬಲ್ ಒಂದು ಬೈಪಾಸ್ ಬೇಕು ಅಂತ ವಿನಂತಿ ಮಾಡಿಕೊಂಡಾಗ ಈಗ ಆ ಬೆಕ್ಕೋಡಿ ಮುಖಾಂತರ ಆಡ್ಗೋಡಿಗೆ ಏನು ರೀಚ್ ಆಗುತ್ತೆ, ಅದಕ್ಕೂ ಕೂಡ ಹಣವನ್ನು ಕೊಟ್ಟಿದ್ದಾರೆ. BSNL tower result ಬರಬೇಕಾಗಿದೆ. ನಮ್ಮ ಜನಸಂಖ್ಯೆ ಎಷ್ಟಿದೆ ಅದರ 2 ಪಟ್ಟು, ನಮ್ಮ ದೇಶದ ಜನಸಂಖ್ಯೆ 2 ಪಟ್ಟು ಮೊಬೈಲ್ಗಳು ಇದೆ ಇವತ್ತು. ಮತ್ತೆ ಈ 10ರಿಂದ ಈ ಇತ್ತೀಚಿನ ಈ 10 ವರ್ಷದಲ್ಲಿ ಸಾಕಷ್ಟು ಮೊಬೈಲ್ ಡಿಪೆಂಡ್ ಆಗಿ ನಮ್ಮ ಜನಜೀವನ ಇರ್ಬೋದು, ನಮ್ಮ ಸರ್ಕಾರದ ಕೆಲಸ ಕಾರ್ಯಗಳಿರ್ಬೋದು, ಇದೆಲ್ಲದೂ ಕೂಡ ಡಿಜಿಟಲ್ ಒಂದು ಚೌಕಟ್ಟಿನಲ್ಲಿ ಮೊಬೈಲ್ ಮೇಲೆ ನಮ್ಮೆಲ್ಲರದ್ದು ಕೂಡ ಜೀವನ ಅವಲಂಬನೆ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ದೊಡ್ಡ ರೀತಿಯಲ್ಲಿ ಒಂದು 8-10 ದೇಶಗಳು ಯೂಸ್ ಮಾಡುವಂಥ ನೆಟ್ವರ್ಕನ್ನು ನಮ್ದೊಂದೇ ದೇಶ ಕನ್ಸಂಪ್ಷನ್ ಮಾಡ್ತಾ ಇದೆ. ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಒಂದೇ ಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಕಷ್ಟು ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ದುಡ್ಡಿದ್ರೂ ಕೂಡ ಆ ಮೆಟೀರಿಯಲ್ ಸಿಗ್ತಾ ಇಲ್ಲ. ಉದಾಹರಣೆಗೆ ಆ ಟವರ್ ಮೇಲೆ ಟ್ರಾನ್ಸ್ಮಿಟರ್ ಅಂತ ಕೂರಿಸ್ತಾರೆ, ಅದು ಗ್ಲೋಬಲ್ ಟೆಂಡರ್ ಕರೆದಿದ್ದಾರೆ. ಉದಾಹರಣೆಗೆ ಬ್ಯಾಟ್ರಿಗಳು ಬೇಕು. ನಮ್ಮ ಮಲೆನಾಡಲ್ಲಿ ಕರೆಂಟು ಪದೇ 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 ಹೋಗ್ತಾ ಇರುತ್ತೆ, ಅದಕ್ಕೆ ಬ್ಯಾಟ್ರಿಗಳು ಬೇಕು. ಇವತ್ತು ಬ್ಯಾಟ್ರಿ ಚಾಲಿತ ವಾಹನಗಳು ಕೂಡ ಬಂದಿದೆ, ಅದಕ್ಕೂ ಕೂಡ ಬ್ಯಾಟ್ರಿಗಳು ಬೇಕಾಗಿದೆ. ಇಲ್ಲಿ ನಮ್ಮ ಮೊಬೈಲ್ ನೆಟ್ವರ್ಕ್ ಈ ಒಂದು ಸ್ಟೇಷನ್ಗಳಿಗೂ ಕೂಡ ಬ್ಯಾಟ್ರಿಗಳು ಬೇಕಾಗಿದೆ. ಇದೆಲ್ಲದೂ ಕೂಡ ಗ್ಲೋಬಲ್ ಟೆಂಡರ್ ಕರೆದಿದ್ದಾರೆ, ಬರ್ತಾ ಇದೆ, ಸಪ್ಲೈ ಆಗ್ತಾ ಇದೆ, ಬಂದ್ ಬಂದಂಗೆ ಕಳಿಸ್ತಾ ಇದ್ದಾರೆ. ಪಾಪ ಇದ್ರ ಮಧ್ಯೆ ಮೊನ್ನೆ ನಾನೆಲ್ಲ ನೋಡಿದೆ, Hosanagara ಭಾಗದಲ್ಲಿ ಒಂದು ಹೋರಾಟ ಮಾಡಿದ್ದು ನಾನು ನೋಡಿದ್ದೀನಿ. ಪಾಪ ಅವ್ರು ತಪ್ಪಲ್ಲ, ಅವರ ಆ ದಿನಕ್ಕೆ ಆ ಸಮಸ್ಯೆಗೆ ಸ್ಪಂದನೆ ಅವ್ರಿಗೆ ಬೇಕಾಗುತ್ತೆ. ದಯಮಾಡಿ ನಮ್ಮ ಜನ ಸ್ವಲ್ಪ ಸಮಾಧಾನಕರವಾಗಿರಲಿ. ಈಗ ಆಲ್ರೆಡಿ ಸ್ಯಾಟಲೈಟ್ ಮುಖಾಂತರ without tower, without any cable, ನೇರ ಸ್ಯಾಟಲೈಟ್ ಮುಖಾಂತರನೇ ಸರ್ವಿಸ್ ಕೊಡಲಿಕ್ಕೂ ಕೂಡ ತಂತ್ರಜ್ಞಾನ ಈಗ ಆಲ್ರೆಡಿ ಆಗಿದೆ. ಅದು ಕೂಡ ಹೋಮ್ವರ್ಕ್ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಮಲೆನಾಡಂಥ ಭಾಗಕ್ಕೆ ಸ್ಯಾಟಲೈಟ್ ಇಂದನೇ ನಮ್ಗೆ ಸರ್ವಿಸ್ ಸಿಕ್ಕರೆ ಇನ್ನೂ ಹೆಚ್ಚಿಗೆ ಅನುಕೂಲ ಆಗುತ್ತೆ. ಈ ರೀತಿಯಂಥ ಆತ್ಮನಿರ್ಭರ್ ಭಾರತ ಅಡಿಯಲ್ಲಿ ನಮ್ಮ ಭಾರತದ ಯುವಕರು ಅವ್ರ ಹೊಸತನದ ಮುಖಾಂತರ ಈ ಟೆಕ್ನಾಲಜಿಯನ್ನು ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಮುಟ್ಟಿಸುವಂಥ ಪ್ರಯತ್ನ ಇದೊಂದು ಕಡೆಗೆ. ಎಲ್ಲಿ ಕೊರತೆ ಇದೆ ಅದನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗ್ಲೋಬಲ್ ಟೆಂಡರ್ ಮುಖಾಂತರ ಆ ಟೆಕ್ನಾಲಜಿ ಮುಖಾಂತರ ಮೆಟೀರಿಯಲ್ಸನ್ನು ತರುವಂಥ ದಿಕ್ಕಿನಲ್ಲಿ ಅದೊಂದು ಪ್ರಯತ್ನ. ಇದು ಎಲ್ಲ ವಿಂಗಲ್ಲೂ ಕೂಡ ಹೋಮ್ವರ್ಕ್ ಮಾಡಿ ಇವತ್ತು ಈ ನೆಟ್ವರ್ಕ್ ಸಮಸ್ಯೆ ಬಗೆಹರಿಸುವಂಥ ಪ್ರಯತ್ನ ಆಗ್ತಾ ಇದೆ. ಹಾಗಾಗಿ ಸರ್ಕಾರ ಖಾಲಿ ಕೂತಿಲ್ಲ. BSNL it is a one of the public sector ಇಂಡಸ್ಟ್ರಿ ಇದು, ಪಬ್ಲಿಕ್ ಸೆಕ್ಟರ್ ಒಂದು ಸಂಸ್ಥೆ ಇದು. ಈ ಸಂಸ್ಥೆ ಲಾಸಲ್ಲಿತ್ತು, ಎಷ್ಟೋ ಲ್ಯಾಕ್ಸ್ ಟುಗೆದರ್ ಕ್ರೋರ್ಸ್ ಟುಗೆದರ್ ಲಾಸಲ್ಲಿತ್ತು. ಆ ಲಾಸನ್ನು ಕೇಂದ್ರ ಸರ್ಕಾರ ಫುಲ್ಫಿಲ್ ಮಾಡಿ ಮತ್ತೆ ರೀಇನ್ವೆಸ್ಟ್ಮೆಂಟ್ ಮಾಡಿ ಇವತ್ತು ಇಷ್ಟೆಲ್ಲ BSNL ಅನ್ನು ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ದಯಮಾಡಿ ಜನರಿನ ಸಮಸ್ಯೆ ನಂಗೆ ಅರ್ಥ ಆಗುತ್ತೆ. ಆದರೆ ಅದಕ್ಕಲ್ಲೇ ಒಬ್ಬ MP ಆಗಿ ಕೇಂದ್ರ ಸರ್ಕಾರ ಗಮನಕ್ಕೆ ತರೋದಿರ್ಬೋದು, ಸ್ಪಂದನೆ ಮಾಡೋದು ಕೆಲಸ ಇರ್ಬೋದು, ಎರಡೂ ಕೂಡ ಆಗ್ತಾ ಇದೆ ಅಂತೇಳಿ ತಮ್ಮ ಮುಖಾಂತರ ನಾನು ನಮ್ಮ ಮಲೆನಾಡು ಭಾಗದ ಜನರಿಗೆ ನಾನು ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀನಿ ಸರ್. ಈಗಿರುವಂಥ ಅಲೈನ್ಮೆಂಟಲ್ಲೇ ಹೆಂಗಿದೆ ಹಾಗೇ ಹೋಗ್ಬೇಕಾ, ಅಥವಾ KPTCL land ಸ್ವಲ್ಪ ತಗೊಂಡು ಸ್ಟ್ರೈಟ್ ಮಾಡ್ಕೊಂಡು ಎಲ್ಲೆಲ್ಲಿ ಸ್ಟ್ರೈಟ್ ಮಾಡ್ಕೊಂಡು ಹೋಗಬೇಕು? ಹಾಗೆ ಮಾಡಿದಾಗ wild life land KPC land ಎಷ್ಟು ಬರುತ್ತೆ, ವೈಲ್ಡ್ ಲೈಫ್ ಲ್ಯಾಂಡ್ ಎಷ್ಟು ಬರುತ್ತೆ, ಅದೆಲ್ಲ ಡಿವೈಡ್ ಆಗಿದೆ ಅದೆಲ್ಲ. ಸೊ ಇದೆಲ್ಲದೂ ಕೂಡ ಗೌರವಂತ ನಮ್ಮ CCF ಮುಖಾಂತರ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಮೀಟಿಂಗು ಮಾಡಿದ್ದೀವಿ. ಎಷ್ಟು ಅರಣ್ಯ ಹೋಗುತ್ತೆ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ರೆವಿನ್ಯೂ ಲ್ಯಾಂಡ್ ಕೊಡಬೇಕು, ಈ ಹೋಮ್ವರ್ಕು ಕೂಡ ಆಗ್ತಾ ಇದೆ. ಸೊ ಅದು ಕೂಡ ಆಗುತ್ತೆ, ದುಡ್ಡು ಕೂಡ ಬಂದಾಗಿದೆ. ಸೊ ನಾವು ಲ್ಯಾಂಡ್ ಕೂಡ ಡಿಲೇ ಆಗ್ತಾ ಇದೆ, ಲ್ಯಾಂಡ್ ಅಕ್ವಿಸಿಷನ್ ಪ್ರೋಸೆಸ್ ಡಿಲೇ ಆಗ್ತಾ ಇದೆ. ಹಾಗಾಗಿ ಬೇರೆ ಬೇರೆ ಇದರಲ್ಲಿ ಕೂಡ ಪೋಸ್ಟ್ಪೋನ್ ಆಗ್ತಾ ಇದೆ. ಮತ್ತು ವಿಶೇಷವಾಗಿ ನಂದು ಇದೊಂದು ಆಸೆ ಇದೆ, ಕೇಬಲ್ ಕಾರ್ದೊಂದು, ಅದೊಂದು ನಂದು ಎಲ್ಲಂತೆ ಹೋರಾಟ ಪ್ರಯತ್ನ ನಡೀತಾ ಇದೆ. ಟೋಟಲಿ ಎಲ್ಲ ಹೈವೇಗಳು ಸೇರಿ 150 ಹೆಕ್ಟೇರ್ ಭೂಮಿಯನ್ನು ರಾಜ್ಯ ಸರ್ಕಾರ ಭೂಮಿ ಕೊಡಬೇಕಾಗಿತ್ತು, ಅಂದರೆ ಫಾರೆಸ್ಟಿಗೆ ಆಲ್ಟರ್ನೇಟಿವ್ ಆಗಿ. ಸೊ ಆ ಪ್ರೋಸೆಸ್ ನಡೀತಾ ಇದೆ. ಇನ್ನೊಂದು ವಾರದಲ್ಲಿ ಮೋಸ್ಟ್ಲಿ ಸಮಸ್ಯೆ ಬಗೆಹರಿತು ಅಂದರೆ ನಮ್ಮ ಲಯನ್ ಸಫರಿಂದ ಅಲ್ಲೂ ಕೂಡ ಕರ್ವಿಂಗ್ಸಲ್ಲೆಲ್ಲ ಫಾರೆಸ್ಟ್ ಬರುತ್ತೆ, ಸ್ಟ್ರೈಟ್ ಲೈನ್ ತೊಗೊತಾರೆ, ಅದು ಕೂಡ ಆಗುತ್ತೆ. ಒಂದು ನನ್ನ ರಾಷ್ಟ್ರೀಯ ಹೆದ್ದಾರಿ ಚೌಕಟ್ಟಲ್ಲಿ ಬಂದರೆ ಗ್ಯಾರಂಟಿ ನಾನು ಸೇರಿಸ್ಕೊಂತೀನಿ. ಇನ್ನು ನಮ್ಮ ಸರ್ಕಾರ ಇತ್ತು, ಎಲ್ಲ ಪ್ರಯತ್ನ ಕೂಡ ಮಾಡಿದ್ವಿ ನಾವು. ಅವಾಗ ಜ್ಞಾನೇಂದ್ರ ನಾವು ಮಾಡಿದಂಥ ಪ್ರಯತ್ನನೇ ಬಿಲ್ ಸಾಗರ್ ಅಲ್ವಾ ಅಲ್ಲಿ ಆಗ್ತಿರೋದು, ಬಿಲ್ ಸಾಗರ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಇಂದ ನಾವು ಮಾಡ್ತಾ ಇರೋದು ಅಲ್ವಾ. ಆ ಥರ ಕೆಲವು ಯಾವ್ದು ಅನ್ಸ್ಟಾರ್ಡ್ ಅದಿದೆ ವಾಪಸ್ ಹೋಗಿದೆ. ಈಗೂ ಪ್ರಯತ್ನ ಮಾಡ್ತೀನಿ ಸರ್. ಈಗೂ ತಾವು ಹೇಳಿದ್ದು ನಾನು ಬರ್ಕೊಂಡು ನಾನು ನಾಳೆ ನನ್ನ ಮಗನ ಮದುವೆ ಆಮಂತ್ರಣ ಪತ್ರಿಕೆ ಕೊಡಲಿಕ್ಕೆ ಮಂತ್ರಿಗಳ ಹತ್ರ ಹೋಗ್ತಾ ಇದ್ದೀನಿ. ಆ ಟೈಮ್ ಇದನ್ನು ಕೂಡ ಅಪ್ರೋಚ್ ಮಾಡ್ತೀನಿ.